ಅದು ಇವಾಗ ನಾನು ಕೆ ಜಿ ಎಫ್ ದೊಡ್ಡ ಸಿನಿಮಾ ಆಗದೆ ಇದ್ದಿದ್ರೆ ನನಗೆ ಕೇಳೋರು ಯಾರು ಇರ್ತಾ ಇರಲಿಲ್ಲ. ಸಿನಿಮಾ ಇಂಡಸ್ಟ್ರಿನೇ ಮುಂದಕ್ಕೆ ತಗೊಂಡು ಹೋಗ್ತೀನಿ, ಮಾಡ್ತೀನಿ, ಈ ಥರದ್ದು ಇರಲಿಲ್ಲ. But I am here from the beginning for business. Telugu ಇಂಡಸ್ಟ್ರಿನಲ್ಲಿ ಜಾಸ್ತಿ ದುಡ್ಡು ಕೊಡ್ತಾರೆ, ಹೋಗ್ಬಿಟ್ಟು ಒಂದು ಸಿನಿಮಾ ಮಾಡ್ಬಿಡ್ಬೇಕು ಅಂತಲ್ಲ. I like their relationship. They have approached me. The way they have approached me, they I don't think you should equate that with Kannada industry ಬಿಟ್ಟು ಹೋಗ್ಬಿಟ್ಟ.
ಉಗ್ರಂ ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾ ನೋಡಿದವ್ರಿಗೆಲ್ಲ ಏನೋ ಹೊಸ ತರ ಸಿನಿಮಾ ನೋಡಿರೋ ಫೀಲು.
ಇಲ್ಲಿ ದಂಡ ಹೊಡೆದ್ರೆ ಮರಳಿ ಮನೆನೂ ಕಟ್ಟಕ್ಕಾಗಲ್ಲ, ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬೋದು.
ಈ ಥರದನ್ನ ಈ ಹಿಂದೆ ಯಾವತ್ತೂ ನೋಡೇ ಇಲ್ವಲ್ಲ ಅನ್ನೋ ಹಾಗಿತ್ತು ಉಗ್ರಂ. ಅವತ್ತೇ ನಾವೆಲ್ಲ ಅಂದ್ಕೊಂಡಿದ್ ನಿಜ, ಈ ತರ ಸಿನಿಮಾನ ಡಿ ಬಾಸ್ ಕಿಚ್ಚ ಮಾಡ್ಲೇಬೇಕು ಅಂತ. ಆದ್ರೆ ಅವತ್ತು ಯಶ್ ಇಷ್ಟು ದೈತ್ಯವಾಗಿ ಬೆಳೆದಿರ್ಲಿಲ್ಲ. ಆ ಟೈಮ್ಗೆ next cinema K G F hero Yash ಅಂತ ಅನೌನ್ಸ್ ಮಾಡೇ ಬಿಟ್ಟಿದ್ರು ಪ್ರಶಾಂತ್ ನೀಲ್. ಇದೆಲ್ಲ ಆದ್ಮೇಲೆ ಕೆ ಜಿ ಎಫ್ ಏನ್ ಮಾಡ್ತು ಅನ್ನೋದು ಈಗ ಇತಿಹಾಸ. ಆದ್ರೆ ಈ ಸಿನಿಮಾ ಮುಗಿದ್ಮೇಲೆ ಏನ್ ಮಾಡ್ತಾರೆ ನೀಲ್? ಓಕೆ, ಮುಂದಿನ ಸಿನಿಮಾ ಯಾರ ಜೊತೆ, ಕಿಚ್ಚ ಜೊತೆನಾ ದಚ್ಚು ಜೊತೆನಾ ಅಂತ ಅಭಿಮಾನಿಗಳು ಕಾಯ್ತಾ ಇದ್ರು. ಆದ್ರೆ ಈ ಅಪ್ಪ ನೀಲು ಸೀದಾ ತೆಲುಗು ಸಿನಿಮಾ ಅನೌನ್ಸ್ ಮಾಡೋದಾ? ಹೋಗ್ಲಿ, ಸಲಾರ್ ಆದ್ಮೇಲೆ ಕನ್ನಡ ಸಿನಿಮಾ ಮಾಡ್ತಾರೆ ಅಂದ್ಕೊಂಡಿದ್ವಿ. ಆದ್ರೆ ಎನ್ ಟಿ ಆರ್ ಜೊತೆ ತೆಲುಗುನೇ ಅಂತೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಅಪ್ಪಂಗೆ ಬೈಯೋದಕ್ಕೂ ಶುರು ಮಾಡಿದ್ರು ಜನ, ಕನ್ನಡದಲ್ಲಿ ಗೆದ್ದು ತೆಲುಗುಗೆ ಹಾರಿದ ನೀಲಪ್ಪ ಅಂತ. ಆದ್ರೆ ಇಲ್ಲಿ ಒಂದು ವಿಷಯನ ಗಮನಕ್ಕೆ ತಗೋಬೇಕು, ಯಾಕೆ ಹೀಗಾಯ್ತು ಅಂತ. ನೀಲ್ ಕೆ ಜಿ ಎಫ್ ಹಿಟ್ಟಾಗ್ತಿದಂತೆ ಸಲಾರ್ ಹೇಗೋ ಕೂಡ್ಕೊಂಬಂತು. ಆದ್ರೆ ಸಲಾರ್ ಅಷ್ಟರಲ್ಲಿ ಜೂನಿಯರ್ ಎನ್ ಟಿ ಆರ್ ನೀಲ್ ಅವ್ರಿಗೆ ಕರೆ ಮಾಡಿ ನಾತೋ ಒಕ ಪ್ರಾಜೆಕ್ಟ್ చేస్తాರಾ ಅಂತ ಕೇಳೇ ಬಿಟ್ಟಿದ್ರು. ಆಗ ಇಲ್ಲ ಅನ್ನೋಕ್ಕಾಗತ್ತಾ? ಈ ತರ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯಾವ ಹೀರೋ ಮಾಡ್ತಿದ್ದಾರೆ ಏನಂದ್ರೆ ದಳಪತಿ ವಿಜಯ್, ವಿಜಯ್ ಸೇತುಪತಿ, ಶಾರುಖ್, ಎನ್ ಟಿ ಆರ್ ಇವರೆಲ್ಲ ಯಾರಾದ್ರೂ ಒಂದು ಹೊಸ ಡೈರೆಕ್ಟರ್ ಏನಾದರೂ ಒಳ್ಳೆ ಸಿನಿಮಾ ಮಾಡಿದ್ರೆ ಅವರಿಗೆ ಕಾಲ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದಿರಾ ಸಿನಿಮಾ, ಆಲ್ the best ಅಂತೆಲ್ಲ ವಿಶ್ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ಜೊತೆನೇ ಒಂದು ಸಿನಿಮಾ ಮಾಡಿ ಅಂತ ಆಫರ್ ಕೊಡ್ತಾರೆ. ಅದರಲ್ಲಿ ಒಂದು ರಿಕ್ವೆಸ್ಟ್ ಕೂಡ ಇರುತ್ತೆ. ಇದನ್ನ ನಮ್ಮ ಕನ್ನಡ ಹೀರೋಗಳು ಕೂಡ ಮಾಡಬೇಕು, ಜೊತೆಗೆ ಪ್ರೊಡ್ಯೂಸರ್ಸ್ಗಳಿಗೆ ಆಸೆ ಕೂಡ ಇರಬೇಕು. ಯಾಕಂದ್ರೆ ಹೀರೋಗೋಸ್ಕರ ಕಥೆ ಅಲ್ಲ, ಕತೆಗೆ ಪಾತ್ರ. ಯಾವ ಡೈರೆಕ್ಟರ್ ಹತ್ರ ಯಾವ ಪಾತ್ರ ಇದೆ ಯಾರು ಗೊತ್ತು, ಅದನ್ನ ನಮ್ಮ ಹೀರೋಗಳು ಹುಡುಕ್ಬೇಕು. ಕಂಫರ್ಟ್ ಝೋನ್ ಇಂದ ಮೊದಲು ಆಚೆ ಬರಬೇಕು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಹೀರೋ ಸಿನಿಮಾಗಳನ್ನ ಡೈರೆಕ್ಟ್ ಮಾಡೋರನ್ನ ನೋಡಿ, ಮೂರ್ ಜನ ಜಾತ್ರೆ ಡೈರೆಕ್ಟರ್ಗಳು ಫಿಕ್ಸ್. ಅವನಾದ್ಮೇಲೆ ಇವನಿಗೆ, ಇವನಾದ್ಮೇಲೆ ಅವನಿಗೆ, ಡೇಟ್ ಅಂತೂ ಫಿಕ್ಸು. ಇದನ್ನ ನಾವು ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಎಕ್ಸ್ಪೆರಿಮೆಂಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಪರ್ಸನಲ್ ಕೆರಿಯರ್ ಚೆನ್ನಾಗಿರ್ಬೋದು. ಆದ್ರೆ ಅದೇ ಪ್ಯಾಟ್ರನ್ ಸಿನಿಮಾ ನೋಡೋಕೆ ಹೆಂಗ್ ಬರೋಣ ಥಿಯೇಟರ್ಗೆ? ನಿಮ್ ನಂತರ ಯಾರಾದ್ರೂ ಬರ್ಬೇಕಲ್ವಾ? ಹೊಸಬರಿಗೆ ಎಂಕರೇಜ್ ಮಾಡಿಲ್ಲ ಅಂದ್ರೆ ಚಿತ್ರರಂಗ ಬೆಳೆಯೋದಾದ್ರೂ ಹೇಗೆ? ಬರೀ ತೆಲುಗು ಸಿನಿಮಾ, ತಮಿಳ್ ಸಿನಿಮಾ ನೋಡ್ಕೊಂಡೇ ಸಾಯ್ಬೇಕಾ ನಾವು? ನೀವೇ ಹೇಳಿ.